ಹುಡುಗಿಗೆ ಯಾಕೆ ಕೈ ಕೊಟ್ಟಿದ್ದು ಎರಡನೇದು?
ಹಾ.
ಹೌದು, ಹಂಗೆ ನಾವು ಡೈರೆಕ್ಟೇ.
ಏನ್ ಸರ?
ಡೈರೆಕ್ಟೇ ನಾವು.
ಏ ಏ ಮಾಸ್ತರ.
ಮಣಿಕಂಠ.
ಯಾಕೋ ಕಮ್ಮಿ ಮಾಡೋ ಒಂಚೂರು. ಹೇಳ್ರಿ ಹೇಳ್ರಿ.
ನಂಬದವ್ರಿಗೆ ಜಮಕ್ ಜಮಕ್ ಕೊಡ್ತೀನಿ ಅಂತ ಹೇಳ್ತೀವಿ ಪ್ರತಿಯೊಂದು ಸ್ಟೇಜ್ ಮ್ಯಾಗ. ಆ ನಂಬಿದ ಹುಡುಗಿಗೆ ಯಾಕೆ ಕೈ ಕೊಟ್ಟಿ, ಅದು ಬೇಕು.
ಅದು ಆ ದೋಸ್ತಿ ಕೊಡ್ತೀನಿ ಸರ್, ಆದ್ರೆ ಈ ಬಣ್ಣ ಬದಲಿಸು ಹುಡುಗ್ಯಾರಿಗೆ ಕೊಡುದಿಲ್ಲ.
Thanks ಅಣ್ಣ, ಉತ್ತರ ಸಿಕ್ತು ಒಂದ ಮಾತಿಗೆ ನೀನು.
ಏನ ಇದ್ರು ಕಣಕ್ ಬರ್ರಿ ಕಣಕ್.
ಏ ಭಾಳ ಕಡಕದಾಳ ಹೋಮರ ಈಕಿ.
ಅಲ್ಲ, ಬಣ್ಣ ಬದಲಿಸೋದ್ ನಾವಲ್ಲ, ನೀವು.
ಅಯ್ಯೋ, ಎಂತೆಂತ ಕಡಕ್ ಇದ್ದಿದ್ವ ಹೆಡಕ್ ಮುರಿದು ಕಳ್ಸಿನ ನಿಧಿ ಆ ಲೆಕ್ಕ ತಿನ್ನ.
ಇಷ್ಟೆಲ್ಲ ಮಾತಾಡ್ತೀಯಲ್ಲ, ಹೆಣ್ಮಕ್ಳಂದ್ರೆ ಏನ್ ತಿಳಿದಿ ನೀನು?
ಏನ್ ತಿಳಿದಿ ನೀನ?
ಆ ಹೆಣ್ಮಕ್ಳಂದ್ರೆ ಏನಂತ ತಿಳ್ಕೊಂಡಿ ನೀನು?
ನೀ ಏನಂತ ತಿಳ್ಕೊಂಡಿದಿ? ಆಕೆಗೆ ಗೊತ್ತಿಲ್ಲ, ನನಗೇನ್ ಹೇಳ್ತಾಳ ಆಕೆ?
ಹೆಣ್ಮಕ್ಳು ಏಯ್, ನನಗ್ ಗೊತ್ತಿಲ್ಲ, ನಾನೊಂದು ಹೆಣ್ಣಿರ್ಲ.
ಹಾ. ಹಾ, ಹೇಳಂಗಾರ ಏನಂತ ಏನಂತ ತಿಳಿದೀವಿ ನಾವು?
ವಿಚಿತ್ರ ಇದೆಯಲ್ಲ ನೀನು. ಹೆಣ್ಣಂದ್ರ ಬೆಳಕಿದ್ದಂಗ.
ಹಾ. ಬೆಳಕ?
ಹೌದು.
ಏ ಹೊಸ ಲೈಟ್ ಆರ್ಸ, ಲೈಟ್ ಆರಿಸ್ಬೇಕು ನೀ. ನೀವು ಒಬ್ಬಕ್ಕೆ ಬೇಡ, ನಿಮ್ಮ ಎಲ್ಲ ನಮ್ಮ ಅವ್ವಾರನ್ನ ಕರ್ಕೊಂಡು ಇದನ್ನ ಬೆಳಗ್ರಿ.
ಏ, ನಾ ಹೇಳಿದ್ ಹಂಗಲ್ಲ, ಮನೆಗೆ ದೀಪ ಹಚ್ತೀವಿ ಅಂತ ಅರ್ಥ ಅದು.
ಅಣ್ಣ ಲೈಟ್ ಹಚ್. ಹಾ, ಈಗ ಹೇಳ, ಏನ್ ಹಚ್ತಿ?
ಹಾ, ಮನೆಗೆ ದೀಪ ಹಚ್ಚು ಅಂತ ಬೆಳಕು ಅನ್ನಕತ್ತಿ.
ನಿನಗೆ ದೀಪ ಹಚ್ಚಕ ಬೇಡ ಅನ್ನೋಲ್ಲ ನಾವು.
ಬೆಂಕಿ ಹಚ್ಚಬೇಡ ಹತ್ತು.
ಹಾ, ಮತ್ತ
ದೀಪ ಹಚ್ಚಕ ಬೇಡ ಅನ್ನೋಲ್ಲ ನಾವು. ಅಪಿ, ದೀಪ ಒಂದ ಮನ್ಯಾಗ ಹಚ್ಚ, ಆದ್ರ 15 ಮನೆಗೆ ಬೆಳಕು ಕೊಡ್ಬೇಡವ.
ಏ, ನಾವು ಒಬ್ರ ಮನ್ಯಾಗ ಹಚ್ತೀವಿ, ಹಂಗೇನಿಲ್ಲ, ಒಬ್ರ ಮನ್ಯಾಗ ಹಚ್ತೀವಿ.
ಒಂದ ಮನೆ ಕೊಡ.
ನೀವ ನೋಡು.
ನೋಡ ಹೆಂಗದ ನೋಡ್ ನಮ್ಮ ಹುಲಿಗಳು.
ಅಯ್ಯ, ನೀವಷ್ಟ ಸ್ಟ್ರಾಂಗ್ ಅಲ್ರಿ, ನಮ್ಮ ಹೆಣ್ಮಕ್ಳು ಸ್ಟ್ರಾಂಗ್ ಅದೀವಿ, ನೀವೇನ್ ಇದಲ್ಲ.
ಹಾ, ಏಯ್ ಬಾ, ಮುಂದೆ ಹೋದ್ರ ಹಾಳಿ ಬರಲ್ ನೀ.
ಯವ್ವ ಎಲ್ಲದಿರಿ ಬೇವ, ಕಾಣಕತ್ತಿಲ್ಲ. ಎಲ್ಲದಿರಿ ಬೇವ, ಕೈಯಾರ ಮಾಡ್ರಿ ಸ್ವಲ್ಪ.
ಕೈ ಏನೂ ಇಲ್ಲ, ಒಬ್ರು ಬಂದಿಲ್ಲ, ಬರೀ ನಮ್ಮದು ನೋಡ. ಏ ಹುಲಿಗಳೇ, ಇದು ಇಂಡಿ ತಾಲೂಕಿನ ಪವರ್.
ಅಲ್ಲ, ಇಷ್ಟೆಲ್ಲ ಮಾತಾಡ್ತೀನಿ ನೀನು, ನಾವು ಹೆಣ್ಮಕ್ಳ ಇದಿಲ್ಲ ಅಂದ್ರೆ ನೀ ಹೆಂಗ್ ಹುಟ್ಟುತ್ತಿದ್ದಿ ಅಂತಂದು.
ಹಾ,
ಹಾ, ಹೌದಿಲ್ಲ?
ನಮ್ಮ ನಿನ್ನ ಮತ್ತ
ಬರ್ಲಿ.
ಏನ್ ನೋಡ ಇದ್ರ ಅರ್ಥ ಇದು.
ವಾಚಕೈತಿ ಬ್ಯಾಡ. ಏ ಸರ ತಡ್ರಿ ಸಮಾಜ.
ನಿಮ್ಮ ಅವ್ವ ಇಲ್ಲಂದ್ರೆ ಎಲ್ಲಿ ಹುಡ್ತದ ನಾವು?
ಈಗ ಇನ್ನೊಮ್ಮೆ ಹೇಳವಿ, ನೀವಿಲ್ಲ ಅಂದ್ರೆ ನಾವೆಲ್ಲಿರ್ತಿದ್ವಿ, ನಾ ಇಲ್ಲ ಅಂದ್ರೆ ನೀ ಎಲ್ಲಿರ್ತಿದ್ದಿ?
ಹಾ,
ಹೌದಿಲ್ಲ? ಏಯ್ ಅಪಿ, ಎಷ್ಟು ಕುರಿಗಳು ಅದಾವ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರಾಗ ಎಷ್ಟು ಟಗರ್ ಅದಾವ ಅನ್ನೋದು ಇಂಪಾರ್ಟೆಂಟ್ ಆಕತಿ.
ಆಹಾ, ಹೌದು ಹುಲಿ.
ಎಷ್ಟ ಟಗರಿದ್ರು ಕೂಡ ಕುರಿಗಳಿಗಿದ್ದಷ್ಟು ಬೆಲೆ ಟಗರಿಗಿಲ್ಲ.
ಅಪ್ಪಿ ಅದನ್ನ ಹೇಳೋದು, 300 ಕುರಿ ಇದ್ರು ಟಗರು ಒಂದ ಇರುತ್ತ ಅದ್ರಾಗ.
ಸಾಧ್ಯನ?
ಏ ಅಣ್ಣ.
ಏ ಅಣ್ಣ, ಜಾಗ ಪರ್ಕ್ ಆಗಿತ್ತು ಅಣ್ಣ, ನೀ ಕುಂದ್ರು ತುಂಬ.
ಅಲ್ಲ, ನೀರ್ ರೊಚ್ಗೆದ್ದು ಎಲ್ಲಾರ ಬಡದಿ.
ಯಾಕೋ ಭಾಳ ಅನುಭವ ಭಾಳ ಐತೆ ಅವ್ರದ್ದು, ಮೇಂಟೈನ್ ಭಾಳ ಜನ ಮಾಡ್ಯಾನ.
ಹಂಗಲ್ಲದ,
ಅನುಭವ ಎಲ್ಲ ಎರಡು ಮಿಕ್ಸ್ ಆಗ್ಯಾವ ಅದ್ರಾಗ, ನೀರ್ ಹಾಕ್ಲಾರ್ದೆ.
ಅದ ಅಣ್ಣನ್ ತಪ್ಪ ಅಲ್ಲ, ಬ್ರ್ಯಾಂಡಿನ ತಪ್ಪದ,
ಯಾವ ಬ್ರ್ಯಾಂಡ್ ತಗೊಂಡಿ ಮಾಮ ನೀನು?
Personal choice.
I V
ಐವಿ ಬೆಂಕಿ.
ಇಂಪ್ರೂವ್ ಬ್ಲೂ.
ಹೇಳ ಇನ್ನು ಏನಂತ ತಿಳಿದಿರಿ?
ಹೋಗ್ಲಿ ಬಿಡು, ಈಗ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ತೀಯಲ್ಲ, ನಮ್ಮ ಸರ್ ಅವರು ಪೇಮೆಂಟ್ ಕೊಡ್ತಾರೆ.
ಹಾ, ಯಾರ ಕಮಿಟಿಯರ್ ಕೊಡ್ತಾರ?
ಗೋಪಾಲ್ ಸರ್, ಹಾಂ, ಕಮಿಟಿಯವರು ಇಲ್ಲ, ನಮ್ಮ ಗೋಪಾಲ್ ಸರ್ ಅವರು.
ಹಾ ಹಾ ಹಾ, ನಿನಗೆ ರೊಕ್ಕ ಕೊಡ್ತಾರ,
ಹಾಂ, ನನಗಲ್ಲ, ನಿನಗೂ ಕೊಡ್ತಾರ, ನನಗೂ ಕೊಡ್ತಾರ.
ನನಗೆ ಫೋನ್ ಪೇ ಮಾಡ್ತಾರ.
ಹಾ, ಅದು ಲಕ್ಷ್ಮೀನಂದಿನ.
ಅದು ಲಕ್ಷ್ಮೀನ ಹೌದಿಲ್ಲ? ನೋಟ್ ಕೂಡ.
ಅಪ್ಪಿ ಲಕ್ಷ್ಮಿ ಒಪ್ಕೋತಿನ, ಅದ್ರೊಳಗ ನಮ್ಮ ಅಪ್ಪ ಗಾಂಧಿ ತಾತ ಇರ್ಲಿಲ್ಲ ಅಂದ್ರೆ ನಿಮ್ಮ ಅವ್ನ ನಾಟ ಏನೂ ನಡೀತಿದ್ದಿಲ್ಲ ಅದ್ರಾಗ.
ಹಾ.
ಹೌದಿಲ್ರಿ ಸರ?
ಹೌದು ಹುಲಿ.
ಮುಂದೆ ಮತ್ತ
ಅವು ನಗತಾಳ ನಗತಾಳ.
ಅದಕ್ಕೆ ಹೇಳ್ತೀವಿ ನಾವು, ಅವು ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಏ ಎಕ್ಸಾಂಪಲ್ ಕಡೆ, ಈಗ ನಿಮ್ಮ ಮನೆಗೆ ಯಾರ ಹಿರಿಯರು ಬಂದ್ರೆ ನೀ ಅಂಗಳದಾಗ ಆಟ ಆಡ್ತಿರ್ತಿ, ಬಂದಾರ ನಿಮ್ಮ ಅವ್ವ ಎಲ್ಲದಳ ಅಂತ ಕೇಳ್ತಾರ ಅವ್ರು.
ಅಯ್ಯ. ಹಾ.
ಏನು ಕೇಳ್ತಾರ ಅಣ್ಣ? ನಿಮ್ಮ ಅಪ್ಪ ಎಲ್ಲಿ ಅದನ್ನ ಹೋಗ್ಯಾನ ಅಂತ ಕೇಳ್ತಾರ. ಅದು ಇಂಪಾರ್ಟೆಂಟ್.
ನಿಮ್ಮ ಅವನ 30 ರೂಪಾಯಿ ಪೇರೆ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳು ನಿಮಗ ಇಟ್ಟಿರ್ಬೇಕಾದ್ರ.
230 ರೂಪಾಯಿ ಮಿಕ್ಸ್ ಕುಡ್ದನ ಕಾಕ ಎಟ್ಟಿರ್ಬೇಕ ನಮಗ.
ಕುಡಿತೀರಿ ಕರೆನ, ಇಲ್ಲ ಅಂತಂದಿಲ್ಲ. ಮತ್ತೊಬ್ರು
ಲೇ ನೀ ಗನಮಾಯಿಗೆ ಪರವಾಗಿದೆ, ಹೆಣ್ಮಕ್ಳ ಪರವಾಗಿದೆ.
ಕಾಪಿ ಇವ ಬದಲಾಗ್ಯಾನ, ಮೊನ್ನೆ ಬದಲಾಗ್ಯಾನ ಇವ.
ಇವನ ಸವದತ್ತಿ ಕಳಿಸ್ರಿ ಅವನು.
ಅದಕ್ಕೆ ಕಿವ್ಯಾಗ ಹೇಳತ್ತನ.
ನೀವು ಕುಡೀರಿ ಬ್ಯಾಡ ಅನ್ನಲ್ಲ, ಮತ್ತೊಬ್ರಿಗ ಬಾಗ್ಲಕ್ ಹೋಗಿ ಬಡಿತೀರಲ್ಲ ನಿಮ್ಗೆ.
ಹಾ, ಏ ನೀಯತ್ತಿಗೆ ಇನ್ನೊಂದು ಹೆಸರು ಕುಡುಕ್ರು.
ಅಯ್ಯ ಏನಿಲ್ಲ, ಗಟ್ರ ದಂಡೆಗೆ ಹೋಗಿ ಬೀಳ್ತಿರಲ್ಲ, ಅದೇನು ನಿಮ್ ನಿಯತ್?
ಅಲ್ಲಿ ಯಾಕೆ ಮಕ್ಕೊಂತೀವಿ ಹೇಳು?
ಎದಕ್ಕ?
ಮನ್ಯಾಗಿದ್ದ ದೆವ್ವ ನೋಡಿ ನೋಡಿ ಬ್ಯಾಸ್ರಾಗ ಅಲ್ಲಿ ಮಕ್ಕೊಂಡಿರ್ತೀವಿ ನಾವು. ಅಲ್ಲಿ ನೋಡಲ್ಲಿ ಎಷ್ಟು ಖುಷಿ ಆಗ್ಬಿಡೋದು ಕಾಕಾಗ.
ಅಲ್ಲ, ಇಷ್ಟೆಲ್ಲ ಇದು ಮಾಡಕತ್ತೀಯಲ್ಲ ಮಾವ, ಅಲ್ಲಿ ಅಕ್ಕ ನೋಡಕತ್ತಾಳ ನೋಡಲ್ಲ.
ಯಾಕೆ ಹೋದ್ರ ಹೋಲಿ, ನೀ ಮಾವ ಅಂದೆ ಈಗ ನೆಕ್ಸ್ಟ್ ನೀನ ಈಗ.
ವಾಲ್ಯಪ್ಪನ.
ಮೊದಲ ಇಂಡಿ ತಾಲೂಕಿಗೆ ಮಂದಿ ತಿಂಡಿಗೆ ಬಿದ್ರೆ ಹೋಗೋದಿಲ್ಲ ಇವು ಡೈರೆಕ್ಟ್. ಏ
ಏ
ಏನು ಬೆಂಕಿ ಎದಿರೋ ಅಣ್ಣ ನೀವು?
ಏ ಯಾಕೆ ಅಯ್ಯೋ ಸುದ್ದ ತಡಿ.
ನೀ ಯಾರ ಕಡೆ?
ಏ ಮಾಮ ಯಾವತ್ತಿದ್ರು ಕೂಡ ನಾವು ಗಂಡು ಮಕ್ಕಳು.
ಮಾಮ ಅನ್ನಬೇಡ.
ಮತ್ ನಿನಗೆ ಏನಂತ ಕರಿಬೇಕು?
ಮಾಮ ಒಟ್ಟ ನನಗೆ ಆಗ್ಲಾರ್ದು ವರ್ಲ್ಡ್ ಅದು.
ಅಲ್ಲ ಕರೆದ್ರೆ ನಿನಗೇನ್ ತ್ರಾಸ ಆಗೈತೆ?
ದೋಸ್ತಿ ಅಂತ ಬಾ, ಅಣ್ಣ ಅಂತ ಬಾ, ತಮ್ಮ ಅಂತ ಬಾ, ಜೀವಕ್ಕೆ ಜೀವ ಕೊಡ್ತೇವೆ.
ಮಾಮ ಅಂತ ಬಂದ್ರೆ
ಮಾಮ ಅಂದ್ರ ಕಂಟ್ರೋಲ್ ಅಂತ ಕಳಿಸ್ಬಿಡ್ತೀನಿ. ಓಕೆ, thank you.
ಹೌದು.
ನಾವೇನೇ ಮಾಡಿದ್ರು ತಮಾಷೆಗಾಗಿ. ಅಣ್ಣ ನೀ ರೊಚ್ಚಿಗೆ ದಿನ ಎಲ್ಲಿರ ಹೊಡ್ಕೋಬೇಡ ಒಟ್ಟ. ನಾನು ನಿನ್ನ ಸಪೋರ್ಟಿಗೆ ಇರ್ತೀನಿ, ಬೇಕಾದ ಬೆಳತನ ಅಲ್ಲಿ ಅದು.
ಯಪ್ಪ,
ಆಯೇ ಕುಂದ್ರಿಸ್ರಿ ಕುಂದ್ರಿಸ್ರಿ, ತೆಳ ಕುಂದ್ರಿಸ್ರಿ.
ಏ ಸಮಾಧಾನ ಸಮಾಧಾನ.
ಓಕೆ ನೀ ಸರಿ, ನೀ ಅತ್ತ ಹೋಗ್ಬೇಡ, ಸಿಡಿಸಿ ಗಿಡಿಸಿ ಅಣ್ಣ.
ರೊಚ್ಚಿಗೆ.
ಏ ಗುಟ್ಕ ಗುಟ್ಕ.
ಜೊಲ್ಲ ಜೊಲ್ಲ ಅದೇ ಜೊಲ್ಲ.
ಓಕೆ, ತುಂಬಾ ಧನ್ಯವಾದಗಳು. ನಾವು ಮಾಡಿದ ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ ಅಂತ ಆಯ್ತಾ. ಬನ್ನಿ, ಇದು ಕಲಾ ಸಿಂಚನ ಮೆಲೋಡಿ.